ಬಿಗ್ ಬಾಸ್ ಒಳಗಡೆ ಹೋಗೋರು ಬಲಶಾಲಿಯಾಗಿ ಇರ್ಬೇಕು, ಜಗಳಗಳೇ ಆಡ್ಬೇಕು, ಹಂಗಿರೋರು ಮಾತ್ರ ಅಲ್ಲಿ ಇರಕ್ಕಾಗದು ಅನ್ನೋದನ್ನ ಸುಳ್ಳು ಅನ್ನೋದು ಪ್ರೂವ್ ಮಾಡ್ಕೊಟ್ಟೆ ನೀನು.
ಅಣ್ಣ, ಆಮೇಲೆ ಇನ್ನೊಂದು ನಾನು ಹೇಳ್ಬೇಕು, ನಾನು ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು, ಆಲ್ರೆಡಿ ಡೇ 15 ಅಲ್ಲಿ ಇದ್ರೆ ಏನ್ ವಿಡಿಯೋ ಹಾಕ್ಬೇಕು, ಅಂದ್ರೆ ಒಂದು 30 ಡೇಸ್ ಆದ್ಮೇಲೆ ಏನೋ, 45 ಡೇಸ್ ಆದ್ಮೇಲೆ ಏನೋ, 70 ಡೇಸ್ಗೆ ಏನೋ, 100 ಡೇಸ್ಗೆ ಏನೋ ಅಂತ ಆಲ್ರೆಡಿ ವಿಡಿಯೋ ಮಾಡವ್ರೆ.
ಹೌದು
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಬಿಗ್ ಬಾಸ್ ಅಂದ್ರೇನೋ ಗೊತ್ತಿಲ್ಲ, ಈ ತರ ಕಂಟೆಂಟ್ ಅಂದ್ರೇನೆ ನನಗೆ ಗೊತ್ತಿಲ್ಲ. ಕಂಟೆಂಟ್ ಕೊಡ್ಬೇಕು ಅನ್ನೋರ್ ಒಳಗೆ ಏನ್ ಕಂಟೆಂಟ್ ಏನು ನನಗೆ ಗೊತ್ತಿಲ್ಲ. ಬಿಗ್ ಬಾಸ್ ಅಂದ್ರೆ ನಿಜ ಜೀವನ, ನಾವು ನಾವಾಗಿರೋ ವ್ಯಕ್ತಿತ್ವನ ಹೊರಗೆ ಬರೋದು. ಅದು ನಾನು ಕಂಟೆಸ್ಟೆಂಟ್ ಸಮೇತವಾಗಿ ಕೊಟ್ಟವ್ರೆ. ಒಂದು ವ್ಯಕ್ತಿ ನಾಟಕ ಆಡ್ಕೊಂಡು ಒಂದಿನ ಇರ್ಬೋದು, ಒಂದ್ ವಾರ ಇರ್ಬೋದು, 15 ದಿನ ಇರ್ಬೋದು, ಫಸ್ಟ್ ಡೇ ಇಂದ ಲಾಸ್ಟ್ ಡೇ ವರ್ಗೂ ಇರಕ್ಕಾಗಲ್ಲ.
ಹೌದು
ನಂದು ಡಿಮ್ಯಾಂಡ್ ಇಲ್ಲ, ನಾನು ಕೊಟ್ಟಿದ್ದು ತಗೊಂತೀನಿ, ಇದೇ ಬೇಕು ಅದೇ ಬೇಕು ಅನ್ನೋದಿಲ್ಲ. ಕೊಟ್ಟಿದ್ದು ತಿನ್ಕೊಂಡು ಇದ್ಕೊಂಡು ಬಂದಿದ್ದೀನಿ ಇಲ್ಲೋರ್ಕು.
ಹೌದು
ನಾನು ಜನ ಏನ್ ನಾನು ಸಂಪಾದನೆ ಮಾಡಿದ್ದೀನಿ, ನಾನು ಅಲ್ಲಿ ಇದ್ದಿದ್ದು ವ್ಯಕ್ತಿತ್ವ ಅದು ನೀವು ನನ್ಗೆ ಕಲ್ಸ್ಕೊಟ್ಟಿರೋದು. ರೇಸ್ ಮಾಡಿದಾಗ ಬಂದು ನಿಂತ್ರಲ್ಲ, ಈ ಸರಿ ರೇಸಲ್ಲಿ ಉತ್ತರ ಕೊಡ್ಬೇಕು.
ಹೌದು
ಯಾವ ಸಣ್ಣ ಸಣ್ಣ ಏನು ಸೊಳ್ಳೆ ಬಂದು ಮಾತಾಡ್ಬೇಕಾದ್ರೆ ಮಲಗಿರ್ಬೇಕಾದ್ರೆ ಗುಯಿ ಅನ್ನತ್ತಲ್ಲ, ಅದ್ರ ಉತ್ತರ ಎಲ್ಲಿ ಸಿಗ್ಬೇಕು ಹೇಳ್ರಿ? ಅಷ್ಟೇ ನಾನು ಹೇಳೋದು. ನೀವೆಲ್ಲ ಕೈ ಜೋಡಿಸಿ ಒಂದೊಂದು ಒಪ್ಕೊಳ್ರಿ ಅಣ್ಣ. ಒಬ್ರು 10 ಜನಕ್ಕೆ ಊಟ ಹಾಕ್ತೀನಿ ಅಂತ ಒಪ್ಕೊಳ್ರಿ, 10 ಜನಕ್ಕೆ ಊಟ ಆಗುತ್ತಂದಲ್ಲ ಹಾಕ್ರಿ. ನಾನು ಅಷ್ಟೇ ಕೇಳೋದು. 1 ರೂಪಾಯಿ ದುಡ್ಡು ಬೇಡ, ದುಡ್ಡು ಇಲ್ದಿರಾನು ಒಂದ್ ಮನುಷ್ಯನ್ ಬದುಕೋದು ಅನ್ನೋದು ಬಿಗ್ ಬಾಸ್ ಅಲ್ಲಿ ಕಲ್ತಿರೋ ನಾನು.
ಹೌದು.
ಇಲ್ಲಿ ದುಡ್ಡೇ ಕೈಗೆ ತಕೊಂಡಿರೋ ರೇಸ್ ಮಾಡಿ ನಾನು ತೋರ್ಸ್ದವಾಗ ಅವತ್ತು Hallikar ಗೆದ್ದಿದ್ದೆ.
ಸೂಪರ್
ಆಮೇಲೆ
ಜೈ
19 ಕಂಟೆಸ್ಟೆಂಟ್ ಅಲ್ಲಿ 19ರಲ್ಲಿ ಒಂದ್ ತೆಗ್ದಾಕ್ರೆ ಆ ಒಂದೇ ಕಂಟೆಸ್ಟೆಂಟೇನೆ ವರ್ಷ 9 ಕಾಲ ಜನಕ್ಕೆ ಸಿಗ್ತಕ್ಕಂಥವನು Hallikar Santhosh ಒಬ್ಬನೇನೆ.
ಸೂಪರ್.
ಎಲ್ಲಾರ್ಗೂ ಸ್ವಾಗತ. ದೂರದಿಂದ ಇರೋರು ಅಷ್ಟೇ, ದಯವಿಟ್ಟು ಫೋನ್ ಮಾಡ್ಕೊಂಡ್ ಬರ್ರಿ. ಅಕಸ್ಮಾತ್ ಎಲ್ಲಾದ್ರೂ ಹೋಗಿದ್ರೆ ನಿಮ್ಗೆ ಸಿಗ್ದಿರೋ ಹೋದ್ರೆ ಬೇಜಾರ್ ಮಾಡ್ಕೊಂಬೇಡ್ರಿ. ರೇಸ್ ಅಂತ ಏನ್ ಮಾಡ್ತೀನಿ, 5 ದಿನಾನು ನಾನು ಅಲ್ಲೇ ಇರ್ತೀನಿ. ನೀವು ಯಾವ ಟೈಮಲ್ಲಿ ಬರಕ್ಕಾಗಿಲ್ಲ ಅಂದ್ರೆ ಮಾರ್ಚಲ್ಲಿ ಮಾಡೋದಂತೂ ಶತ ಸಿದ್ಧ, ಅದ್ರಲ್ಲಿ ಎರಡು ಮಾತಿಲ್ಲ. ನೀವೆಲ್ಲ ನನ್ಗೆ ಬೆನ್ನೆಲುಬಾಗಿ ನಿಂತಿದ್ದೀರಾ, ನಿಲ್ತೀರಾ, ನೀವೇ ಬಂದ್ ನೆಡ್ಸ್ಬೇಕು, ನಿಮ್ದೇ ಕಾರ್ಯ ಅದು. ಏನು ಗ್ರಾಮೀಣ ಕ್ರೀಡೆಗಳೆಲ್ಲ ನಿಂತೋಗ್ತಾ ಇತ್ತು, ಅದಕ್ಕೆ ಉತ್ತರ ನಾವು ಕೊಡ್ಬೇಕು. ಅದ್ ಫಾರ್ಮಾಲಿಟೀಸ್ ಏನೈತೆ ಅದ್ ನಾನು ತಗೊಂಬರ್ತೀನಿ. ಅದ್ರ ಪ್ರಕಾರ ನೀವು ನಿಂತು ಒಂದು ಟೀಮ್ ಅಂತ ನಿಂತು ಹೊಸಕೋಟೆ ವರ್ಕ್ ಇವತ್ತೇ ಜವಾಬ್ದಾರಿ, ನಾನು ಒಂದು ದೊಡ್ಡ ಜವಾಬ್ದಾರಿ ಕೊಡ್ತಾ ಇದ್ದೀನಿ ಅಣ್ಣ ನಿಮ್ಗ. ನಿಮ್ ಟೀಮ್ ಕಡೆಯಿಂದ ಅಲ್ಲಿ ನಿಂತು ನಡೆಸ್ಬೇಕು.
ಮಾಡೋಣ ಸಂತೋಷ್,
ಯಾಕಂದ್ರೆ ಹೋದ್ಸಲಿ ಸ್ಟೇಜ್ ಎಕ್ಕಕ್ ಬಂದು ನಾನು ಸ್ಟೇಜ್ ಕಲ್ಪನೆ ಮಾಡಿದ್ಕ ಲೆಕ್ಕಿದ್.
ಮಾಡೋಣ.
ಇವತ್ತು ಬಿಗ್ ಬಾಸ್ ಬಗ್ಗೆ ಯಾರು ಏನಾದ್ರು ಹೇಳಿ ಅವ್ರು ಕೊಟ್ಟು ವೇದಿಕೆಯನ್ನ ಉಪಯೋಗಿಸ್ಕೊಂಡು ನಾವ್ ಹೆಸರು ತಗೊಂಡಿದ್ರೆ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಮ್ಮ ವ್ಯಕ್ತಿತ್ವ ತೋರಿಸ್ತದೆ.
ಹೌದು,
ಅಲ್ಲಿರೋವರೆಗೂ ಅಣ್ಣ ಅಪ್ಪ ಅಂದ್ಬಿಟ್ಟು ಈಚೆ ಬಂದ್ಮೇಲೆ ತೊಡೆ ತಟ್ಟಿ ಈಚೆ ಮಾಡೋದಲ್ಲ, ಅದು ಗಂಡಸ್ತನ ಅನ್ಸ್ಕೊಳಲ್ಲ ಅದು. ಅಲ್ಲೇನ್ ಮಾತಾಡ್ರೋ ಇಲ್ಲೇ ಅದೇ ಮಾತಾಡ್ರೇನೆ ವ್ಯಕ್ತಿತ್ವ ಉಳಿಯೋದು. ಮೈಕ್ ಸಿಕ್ಕಿದಾಗ ಬ್ಯಾಂಡ್ ಬಜಾರ್ ಬಾರ್ಸೋರೆಲ್ಲ ಗಂಡಸರಾಗಲ್ಲ, ಅವ್ರವ್ರೇ ತಿಳ್ಕೊಬೇಕು.
ನಿಜ.
ಇರ್ಲಿ, ಕೆಲವ್ರಿಗೆ ಏನಂತಂದ್ರೆ ಅದು ದೀಪ ಆರೋವಾಗ ಉರಿಯೋದು ಜಾಸ್ತಿ, ಹಂಗೆ ಅವ್ರ ಮಾತುಗಳು ಹಂಗೆ ಇರ್ತದೆ. ಆಮೇಲೆ ಸದ್ಯ ಬರಕ್ ಆಗಲ್ಲ, ನೆಕ್ಸ್ಟ್ ಮೈಕ್ ಕೊಡೋಕ್ ಮೈಕ್ ಹಿಡ್ಕೊಳಕ್ಕೂ ಅವ್ರ ಕೈಯಲ್ಲಿ ಆಗಲ್ಲ ಅಂತ.
ಆಗಲ್ಲ.
ಇದು ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಆ ವ್ಯಕ್ತಿ ಒಳಗಡೆ ಹೋದಾಗ ಮಾತಾಡೋ ಜನ ಆ ವ್ಯಕ್ತಿದು ಕೆಟ್ಟದೇ ಹೇಳ್ದವಾಗ ಒಳ್ಳೇದೇನೋ ಮಾಡ್ದಿರ ಒಳಗ್ ಕಳ್ಸಿರ್ತಾರ. ಕಳ್ತನ ಮಾಡಿದೀನ, ಮೋಸ ಮಾಡಿದೀನ, ಯಾರ್ದಾದ್ರು ತಿಂದಿದ್ದೀನ, ಯಾರಾದ್ರೂ ಓಪನ್ ಸ್ಟೇಟ್ಮೆಂಟ್ 1 ರೂಪಾಯಿ ಖಾಲಿ, ಒಂದೇ 1 ರೂಪಾಯಿ, 1 ರೂಪಾಯಿ ನಾನು ಯಾರ್ದಾದ್ರೂ ಪೋಲ್ ಮಾಡಿದ್ದೀನಿ ಅಂದ್ರೆ ನಾನು ಅವತ್ತಿಗೂ varthur Santhosh ಸತ್ತ ಅಂತ ಲೆಕ್ಕ. ಇದು ನಾನು ಧೈರ್ಯವಾಗಿ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಇರ್ಬೋದು, ನಾವು ಬೆಳೆದು ಬಂದಿದ್ದು ನಮ್ಮ ತಾತನವರು ನಮ್ಮ ಅಪ್ಪನವ್ರು ನಾನು ಕಲ್ಸ್ಕೊಟ್ಟಿರೋದು, ಒಬ್ರು ಒಡವೆ ತಿನ್ಬಾರ್ದಪ್ಪ, ಒಬ್ರಿಗೆ ಅನ್ಯಾಯ ಮಾಡಬಾರ್ದು ಅಂತ ಬದುಕಿದವರು.
ನಿಜ.
ಆ ವಿಚಾರದಲ್ಲಿ ನಾನು ತುಂಬಾ ನೋವಾಗುತ್ತೆ. ಯಾಕಂತಂದ್ರೆ ಎಲ್ಲಾ ತರ ಜನ ನೋಡಿದೆ ನಾನು. ಒಂದು ಕಷ್ಟದಲ್ಲಿರೋವಾಗ ತುಳಿಯಕ್ ಬರ್ತಾರಲ್ಲ, ನೀವು ನಿಜವಾಗ್ಲೂ ನಿಮ್ಮಂಥವ್ರು ಇರ್ಬೇಕು. ಯಾಕಂತಂದ್ರೆ ಒಂದು ವ್ಯಕ್ತಿನ ಗಟ್ಟಿ ಮಾಡೋದು ಯಾವಾಗ ಅಂತಂದ್ರೆ ಒಂದು ಸಾಧನೆನ ಒಡೆಯಕ್ ಬಂದವಾಗ. ಬಟ್ ಜನ ಅವರೇ ಅನ್ನೋದಕ್ಕೆ ಅದೇ ಸಾಕ್ಷಿ. ನಾನು ಗೆದ್ದಿದ್ದೀನಿ, ನಿಮ್ಮ ಸಹಕಾರಕ್ಕೆ ನಾನು ಯಾವತ್ತೂ ಸಿದ್ಧ. ಯಾವುದೇ ಕಾರಣ ಏನೇ ಇರ್ಲಿ ನಿಮ್ ಜೊತೆ ನಾನು ಇರ್ತೀನಿ. ನನ್ನ ಕಡೆಯಿಂದ ಏನಾದ್ರು ಬೇಕಂದ್ರೆ.